ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಿ.ವಿ ಗುಂಡಪ್ಪ ಅವರ ಬರಹಗಳು ಎಂದೆಂದಿಗೂ ಜೀವನ ಸ್ಫೂರ್ತಿ ನೀಡುತ್ತದೆ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಟಿವಿ ಶಿವಾನಂದ ತಗಡೂರು ತಿಳಿಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಡಿವಿಜಿ ಒಂದು ನೆನಪು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಡಿವಿಜಿಯವರು ಕಟ್ಟಿ ಬೆಳೆಸಿದಂತಹ ಸಂಘಟನೆಯಲ್ಲಿ ಸದಸ್ಯರಾಗಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಆದ್ದರಿಂದ ಅವರನ್ನ ಸ್ಮರಿಸುವ ನಿಟ್ಟಿನಲ್ಲಿ ಪತ್ರಕರ್ತರ ಸಂಘದಿಂದ ಅರ್ಥಪೂರ್ಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ಇಂದು ಪ್ರಥಮ ಬಾರಿಗೆ ಹಾಸನ ಜಿಲ್ಲೆಯಿಂದಲೇ ಡಿವಿಜಿಯವರ ನೆನೆಯುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಚಿತ್ರದುರ್ಗದಲ್ಲಿ ಇತ್ತೀಚೆಗೆ ನಡೆದ ಸಂಘದ ರಾಜ್ಯಮಟ್ಟದ ಸಮ್ಮೇಳನ ಸಂದರ್ಭದಲ್ಲಿ ಪಿ ಸಾಯಿನಾಥ್ ಅವರು ಡಿವಿಜಿಯವರ ಜೀವನದ ಕುರಿತು ಪತ್ರಕರ್ತರ ಸಂಘದ ಸ್ಥಾಪನೆ ಹಾಗೂ ಸದಸ್ಯರ ಶ್ರೇಯೋಭಿವೃದ್ಧಿಗೆ ಕೈಗೊಂಡಂತಹ ನಿರ್ಧಾರಗಳನ್ನು ನೆನೆದರು. ಆದ್ದರಿಂದ ಸಂಘದ ವತಿಯಿಂದ ಅವರನ್ನ ನೆನೆಯುವ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲಿ ಆಯೋಜಿಸಲು ತೀರ್ಮಾನ ಕೈಗೊಳ್ಳಲಾಗಿದ್ದು, ಇಂದು ಹಾಸನದಿಂದ ಪ್ರಾರಂಭಿಸಲಾಗಿದೆ ಎಂದರು.
ಹಾಗೆ ಸದಾ ಅವರು, ನಾನು ಅಂದ್ಕೊಳ್ತೀನಿ, ಅನೇಕರಿಗೆ ಆಡಳಿತ ಪಕ್ಷಕ್ಕಿಂತ ವಿರೋಧ ಪಕ್ಷದಲ್ಲಿರೋದು ಭಾಳ ಖುಷಿ ಅಂತ. ಹಾಗೆ ಸದಾ ವಿರೋಧ ಪಕ್ಷದ ನಾಯಕನೇ ಚಹರೆಗಳನ್ನು ಹೊಂದಿರುವಂಥವ್ರು ವೇಣುಕುಮಾರ್. ಯಾವಾಗಲೂ ಅದಕ್ಕೆ ಈಗ ಆಡಳಿತ ನಡೆಸುವಾಗ ಎಷ್ಟೆಲ್ಲ ಮುಳ್ಳುಗಳು ಚುಚ್ಚುತ್ತವೆ ಅಂತ ಗೊತ್ತಾಗ್ತಾವೆ ಅವ್ರಿಗೆ ಹೋಗ್ತಾ ಹೋಗ್ತಾ. ಆದರೂ ಕೂಡ ಅದನ್ನು ಯಶಸ್ವಿಯಾಗಿ ನಡೆಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೊಂದು ಅಭಿನಂದನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಂಜು ಬನವಾಸಿ ಅವರಿದ್ದಾರೆ, ನಾಗರಾಜ್ ಎತ್ತೂರು ಅವರಿದ್ದಾರೆ, ರಾಷ್ಟ್ರೀಯ ಮಂಡಳಿಯ ಸದಸ್ಯರುಗಳಾದಂಥ KR Manjunath ಅವರು ರಾಷ್ಟ್ರೀಯ ಮಂಡಳಿಯ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಮಂಡಳಿ ಸದಸ್ಯರಾದಂಥ ಜಿ ಪ್ರಕಾಶ್ ಅವರು ಕೂಡ ಈ ವೇದಿಕೆಯಲ್ಲಿದ್ದಾರೆ, ಅಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಭಾಳ ಸಂತೋಷ ಅಂದರೆ ಎಲ್ಲ ಜಿಲ್ಲೆಗಳ ತಾಲೂಕುಗಳಿಂದ ಇಲ್ಲಿ ಬಂದಿರೋ.
ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ HB Madangowda ಮಾತನಾಡಿ, ಡಿವಿಜಿ ಅವರು ಸ್ಥಾಪಿಸಿದಂತಹ ಪತ್ರಕರ್ತರ ಸಂಘಟನೆ 92 ವರ್ಷ ಪೂರೈಸುತ್ತಿದೆ. ಈ ಸಂದರ್ಭದಲ್ಲಿ ಅವರ ನೆನಪು ಮಾಡಿಕೊಳ್ಳುತ್ತಿರುವುದು ಸಂತಸದ ವಿಚಾರವಾಗಿದೆ. ಪ್ರತಿ ಜಿಲ್ಲೆಯಲ್ಲಿಯೂ ಡಿವಿಜಿಯವರ ಸ್ಮರಣೆ ಹಾಗೂ ಕಾರ್ಯಾಗಾರ ಸೇರಿದಂತೆ ಇತರೆ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಈಗ 90 ವರ್ಷದ ಸುದಿನ, 90 ವರ್ಷ ಕಳೆದಿದ್ದೇವೆ ಅಂತ ಅಂದ್ಕೊಳ್ತೀನಿ. ಈ 90 ವರ್ಷಗಳ ಸುದೀರ್ಘ ಪಯಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ DVಜಿಯವರ ಒಂದು ಸ್ಥಾಪಕ ಅಧ್ಯಕ್ಷರಾದ ನಂತರ ಅನೇಕ ಮಹನೀಯರು, ಅಂದರೆ ದೊಡ್ಡ ದೊಡ್ಡ ಹಿರಿಯ ಪತ್ರಕರ್ತರು ಈ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವತ್ತು 100ರ ಶತಕ ಸಂಭ್ರಮದಲ್ಲಿ KUWJ ಇದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ 100ನೇ ವರ್ಷದ ಕಾರ್ಯಕ್ರಮವನ್ನು ಆಚರಣೆ ಮಾಡುವ ನಿಟ್ಟಿನಲ್ಲಿ ನಾವಿದ್ದೇವೆ. ಆ ಸಂಘಕ್ಕೆ ಇವತ್ತು ನಮ್ಮ ಜಿಲ್ಲೆಯವರಾದಂತಹ ಶಿವಾನಂದ ತಗಡೂರು ರಾಜ್ಯಾಧ್ಯಕ್ಷರಾಗಿರುವಂಥದ್ದು ನಮಗೆಲ್ಲರ ಒಂದು ಸುದೈವ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಒಳ್ಳೆಯ ಒಂದು ಸಂಬಂಧಗಳು, ನಮ್ಮ ಜಿಲ್ಲೆಯವರೇ ರಾಜ್ಯಾಧ್ಯಕ್ಷರಾಗಿರುವಂತಹ ಈ ಸಂದರ್ಭದಲ್ಲಿ 100ನೇ ವರ್ಷದ ಕಾರ್ಯಕ್ರಮ ಕೂಡ ಅವರ ಅಧ್ಯಕ್ಷತೆಯಲ್ಲಾಗಲಿ ಅಂತ ನಾನು ಆಶಿಸ್ತೇನೆ. ಶಿವಾನಂದ ತಗಡೂರವರು ಆ ಕಾರ್ಯಕ್ರಮ ಕೂಡ ಮಾಡಲಿ ಅಂತ ನಾನು ಆಶಿಸ್ತೇನೆ.
ಹಾಗಾಗಿ
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಅವರು ಮಾತನಾಡಿ, ಡಿವಿಜಿ ಅವರು ಸ್ಮರಿಸುವ ಅಂಗವಾಗಿ ಒಂದು ದಿನದ ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಹಾಸನದಲ್ಲಿ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಚಾರವಾಗಿದೆ. ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು ಹಾಗೂ ಮದನ್ಗೌಡ ಅವರ ಸಲಹೆ ಮಾರ್ಗದರ್ಶನದಲ್ಲಿ ಡಿವಿ ಗುಂಡಪ್ಪ ಅವರನ್ನ ಸ್ಮರಿಸುವ ಕಾರ್ಯಕ್ರಮ ಉತ್ತಮವಾಗಿ ಆಯೋಜನೆ ಮಾಡಲು ಸಹಕಾರಿಯಾಯಿತು ಎಂದರು.
ಈ ದಿನದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಮೊನ್ನೆ ಇವರು ರಾಜ್ಯಾಧ್ಯಕ್ಷರು ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಮಾತನಾಡಿದ ತಕ್ಷಣ ಈ ಥರದ್ದೊಂದು ಕಾರ್ಯಕ್ರಮ ಮಾಡ್ಬೋದಾ ನೋಡು ಅಂತ ಹೇಳಿ ತಕ್ಷಣ ಮದನ್ಗೌಡ ಸರ್ ಅವರು ನನಗೆ ಮೆಸೇಜ್ ಹಾಕಿದರು.
ಮೆಂಬರ್ಶಿಪ್ ಎಷ್ಟಿದೆ ಈ ಜಿಲ್ಲೆ? 300 ಸಮಥಿಂಗ್ ಇದೆ. ನಾವು ಭವನ ಮಾಡಿದಾಗ ನಾವಿದ್ದಿದ್ದು 15 ಜನ ಅಲ್ಲ, 15 ಜನಕ್ಕೆ ಅಷ್ಟೇ ಚೇರ್ ಸಾಕು ಅನ್ನೋ ವಿಚಾರ ಬಂತು.
ಸರಿ ಅಣ್ಣ, ನೀವು ಹೆಂಗೆ ಹೇಳ್ತೀರಾ ಹಾಗೆ ನೋಡಿ ಅಂತ ಅಂದ್ಬಿಟ್ಟು ಇದು ಮಾಡೋದು. ಅದರ ಆದ ನಂತರ ಒಂದೇ ದಿನದಲ್ಲಿ ಆದಂಥ ಈ DVG ಅವರ ಒಂದು ನೆನಪು ಕಾರ್ಯಕ್ರಮ ಆರಂಭ ಆಯಿತು.
ನಾವು ಅದರೊಳಗೆ ಇನ್ನೆಷ್ಟು ಕ್ಲೌಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. 75 ಇಟ್ಟು ಈಗ 1000ವರೆಗೆ ಸರ್.
ಅದಕ್ಕಿಂತ ಮುಂಚೆ ನಾನು ಮಧ್ಯದಲ್ಲಿ ಅವರು ಏನೋ ಹೇಳೋಕೆ ಹೋಗಿ ನಾನು ಮಾತಾಡೋಕ್ಕೆ ಶುರು ಮಾಡಿ ನೆನಪಿಸ್ತಿದ್ರು ಸರ್. ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಂಥ ಶಿವಾನಂದ ತಗಡೂರು ಸರ್ ಅವರು ಹಾಗೂ ನಮ್ಮ ಹಿರಿಯರು ಮಾರ್ಗದರ್ಶಕರಾದಂಥ ವೆಂಕಟೇಶ್ ಮೂರ್ತಿ ಸರ್ ಅವರು, ನಮ್ಮ ಗುರುಗಳಾದಂಥ ಶೇಷಾದ್ರಿ ಸರ್ ಅವರು, ಮಾರ್ಗದರ್ಶಕರು ಹಿರಿಯಣ್ಣನಾದಂಥ ಮದನ್ಗೌಡರವರು, ಮತ್ತೊಬ್ಬ ಗೆಳೆಯ
ಯಾಕಂದ್ರೆ ಅಲ್ಲಿ ಅದು ಪೆಂಡಿಂಗ್ ಇತ್ತು ನಮ್ದು. ಕೋರ್ಟಿಂದ ಆಗಿದೆ, ರೆವಿನ್ಯೂ ಬಂದೈತೆ, ನಮಗೆ ಅಪ್ರೂವಲ್ ಬಂದಿಲ್ಲ, ಮನೆಗೆ ಬಂದಿಲ್ಲ.
ನಾಗರಾಜ್ ಎತ್ತೂರವರು, ಮತ್ತೊಬ್ಬರಾದಂಥ ರವಿ ನಾಕ್ಲೂರವರು, ನಮ್ಮಣ್ಣ ಮಂಜಣ್ಣ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಉದಯ್ ಕುಮಾರ್ ಅವರು, ಹಾಗೆ ಎಲ್ಲ.
ನನಗೆ ಮಾಡಿದರೆ.
ಈ ವೇಳೆ ಹಿರಿಯ ಪತ್ರಕರ್ತರಾದ ಆರ್ಪಿ ವೆಂಕಟೇಶ್ ಮೂರ್ತಿ, ಸಂಪಾದಕರಾದ ಶೇಷಾದ್ರಿ, ಸಂಘದ ಮಾಜಿ ಅಧ್ಯಕ್ಷ ರವಿ ನಾಕಲಗೂಡು, ಪ್ರಧಾನ ಕಾರ್ಯದರ್ಶಿ ಮಂಜು ಬನವಾಸೆ, ನಾಗರಾಜ್ ಹೆತ್ತೂರು ಇದ್ದರು.